ಹಾಯ್ ಫ್ರೆಂಡ್ಸ್, ಈ ವಿಡಿಯೋಗೆ ಒಂದು ಲೈಕ್ ಅನ್ನ ಮಾಡಿ. ನಿಮ್ಮ ಫೇವರೇಟ್ ಟಿವಿ ಯಾವುದು, ಡಿ ಡಿ ಟಿವಿನ ಇಲ್ಲ ಎಂ ಎಂ ಟಿವಿನ ಅಂತ ಈ ವಿಡಿಯೋ ಕೆಳಗಡೆ ಕಾಮೆಂಟ್ ಮಾಡಿ. ಅದೇ ರೀತಿ ನೀವು ಯಾವ ಟಿವಿಗೆ ವೋಟ್ ಮಾಡ್ತಾ ಇದ್ದೀರಾ ಅಂತ ಕೂಡ ಕಾಮೆಂಟ್ ಮಾಡಿ. ಹಾಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿನ್ನೆ ಎಪಿಸೋಡಲ್ಲಿ ನೋಡಿದಾಗಂತೂ ನಿಜವಾಗ್ಲೂ ಸ್ವಲ್ಪ ಬೋರಿಂಗ್ ಎಪಿಸೋಡ್ ಅಂತ ಹೇಳ್ಬೋದು. ಆದ್ರೂ ಕೂಡ ತುಂಬಾ ಫನ್ನಿಯಾಗಿ ಸಖತ್ತಾಗಿ ಚೆನ್ನಾಗಿತ್ತು. ಬಿಗ್ ಬಾಸ್ ಎರಡು ಟಿವಿಯನ್ನ ಕ್ರಿಯೇಟ್ ಮಾಡಿದ್ದಾರೆ. ಡಿ ಡಿ ಟಿವಿ ಒಂದು, ಎಂ ಎಂ ಟಿವಿ ಒಂದು. ಅದಕ್ಕೆ ಯಾವುದಕ್ಕೆ ಜಾಸ್ತಿ ವೋಟಿಂಗ್ ಬರ್ತಾ ಇದೆ ಅಂತಂದ್ರೆ ಅನ್ಅಫಿಷಿಯಲ್ ಪೋಲ್ಸ್ ಅಲ್ಲಿ ಎಲ್ಲೇ ನೋಡಿದ್ರು ಕೂಡ ಸ್ವಲ್ಪ ಜಾಸ್ತಿ ಮಟ್ಟಕ್ಕೆ ಎಂ ಎಂ ಟಿವಿಗೆನೆ ಸ್ವಲ್ಪ ವೋಟಿಂಗ್ ಅನ್ನೋದು ಬರ್ತಾ ಇದೆ. ಹೌಸಲ್ಲಿ ನೋಡಿದ್ರೆ ಪಾಯಿಂಟ್ಸ್ ಅಲ್ಲಿ ಲೀಡಿಂಗ್ ಅಲ್ಲಿ ಟಾಸ್ಕ್ಗಳನ್ನ ಗೆದ್ದು ಡಿ ಡಿ ಟಿವಿ ಅವರಿದ್ದಾರೆ. ನೋಡೋಣ ಯಾವ ಟಿವಿ ಗೆಲ್ಲುತ್ತೆ ಅಂತ ಈ ವೀಕೆಂಡ್ ಒಳಗಡೆ ಗೊತ್ತಾಗುತ್ತೆ. ನಿನ್ನೆ ಎಪಿಸೋಡ್ ಅಲ್ಲಿ ನಿಜವಾಗ್ಲೂ ಎರಡೂ ಟಿವಿ ಅವರು ಕೂಡ ಸಖತ್ತಾಗಿ ಅವರು ಪ್ರೆಸೆಂಟ್ ಅನ್ನ ಮಾಡಿದ್ರು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಒಂದು ಟಿವಿದು ಕಂಟೆಂಟ್ ಚೆನ್ನಾಗಿತ್ತು, ಇನ್ನೊಬ್ರದ್ದು ಪ್ರೆಸೆಂಟ್ ಮಾಡಿದ ವೇ ಚೆನ್ನಾಗಿತ್ತು. ಅದರಲ್ಲೂ ನನಗೆ ಎರಡು ಇಷ್ಟ ಆಗ್ಲಿಲ್ಲ ಗುರು ಪರ್ಸ್ನಲಿ. ಯಾಕೆ ಅಂತಂದ್ರೆ ತ್ರಿವಿಕ್ರಮ್ನ ನಾಮಿನೇಷನ್ಸ್ಗೋಸ್ಕರ ಸೇಫ್ ಆಗಿ ಆಡ್ತಾರೆ ಅಂತಂದ್ಬಿಟ್ಟು ಒಂದು ಪಾಯಿಂಟ್ ಅನ್ನ ಹೇಳಿದ್ರು, ಅದು ನನಗೆ ಇಷ್ಟ ಆಗ್ಲಿಲ್ಲ. ಅದ್ರ ಜೊತೆಗೆ ಹನುಮಂತದ್ದು ಬಂದು ಸೇಫ್ ಗೇಮ್ ಅಂತ ಹೇಳಿದ್ರು, ಹನುಮಂತದ್ದು ಅದು ನನಗೆ ಇಷ್ಟ ಆಗ್ಲಿಲ್ಲ. ಈ ಎರಡೂ ಪಾಯಿಂಟ್ಸ್ನು ಆ ಇದರಲ್ಲಿ ಇಷ್ಟ ಆಗ್ಲಿಲ್ಲ. ಗೌತಮಿನ ನೋಡ್ತಾ ಇದ್ರೆ ನಿಜವಾಗ್ಲೂ ಗುರು ಟಾಸ್ಕ್ ಅಲ್ಲೇನ ಮೋಸ ಮಾಡೋದು, ಇಲ್ಲಿ ಬಂದ್ರೆ ಉಸ್ತುವಾರಿಯಾಗಿ ಕೂಡ ಎಲ್ಲಿ ಏನ್ ಮಾಡೋಣ ಅಂತ ಅಂದ್ಬಿಟ್ಟು ಬಹಳ ಆತುರದಿಂದ ಕಾತುರದಿಂದ ಕಾಯ್ಕೊಂಡಿದ್ದು ಅವ್ರ ಟೀಮನ್ನ ಗೆಲ್ಸ್ಕೋಬೇಕು ಅಂತ ಇದ್ರು ಅಂತ ಅನ್ಸುತ್ತೆ. ಓವರ್ ಆಲ್ ಆಗಿ ಗೌತಮಿ, ಮಂಜಣ್ಣ ಮತ್ತೆ ಮೋಕ್ಷಿತ ಇವ್ರದ್ದು ಏನ್ ಗುರು ರೋದನೆ ಅನಿಸ್ತಾ ಇದೆ ನಿಜವಾಗ್ಲೂ. ಇವ್ರದ್ದು ಒಂದು ಮುಗಿಯದ ಅಧ್ಯಾಯ ಆಗಿ ಉಳ್ಕೊಂಡಿದೆ ಅಂತ ಹೇಳ್ಬೋದು. ಶೋಭಾ ಶೆಟ್ಟಿ ಅವರು ನಿನ್ನೆ ಕ್ಲಿಯರ್ ಕಟ್ ಆಗಿ ಈಸಿಯಾಗಿ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಿದ್ದಾರೆ. ಕೊನೆಯದಾಗಿ ತ್ರಿವಿಕ್ರಮ್ ಮತ್ತೆ ಹನುಮಂತ ಅವರ ಎಫರ್ಟ್ಸ್ಗಂತೂ ಒಂದು ಹ್ಯಾಟ್ಸ್ ಆಫ್ ಹೇಳ್ಬೇಕು ಗುರು. ಏನ್ ಎಫರ್ಟ್ಸ್ ಗುರು, ಸಖತ್ತಾಗಿ ಸೂಪರ್ ಆಗಿ ಮಾಡಿದ್ರು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಚೈತ್ರ ಮತ್ತೆ ಐಶ್ವರ್ಯ ಅವ್ರಿಗೂ ಕೂಡ ಒಂದು ಹ್ಯಾಟ್ಸ್ ಆಫ್ ಹೇಳ್ಬೇಕು, ಸಖತ್ತಾಗಿ ಮಾಡಿದ್ರು ನಿನ್ನೆ ಟಾಸ್ಕ್ ಅಲ್ಲಿ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಓವರ್ ಆಲ್ ಎಪಿಸೋಡ್ ಅಲ್ಲಿ ಏನಾಯ್ತು ಅನ್ನೋದ್ರ ಬಗ್ಗೆ ಡಿಟೇಲ್ಡ್ ಆಗಿ ಈ ವಿಡಿಯೋದಲ್ಲಿ ಮಾತಾಡ್ಕೊಳ್ಳೋಣ. ಮೊದಲಿಗೆ ಆ ಶೋಭಾ ಶೆಟ್ಟಿ ಅವ್ರದ್ದು ಒಂದು ಎಲಿಮಿನೇಟ್ ಅಂದ್ರೆ ಅವರು ಸ್ವಇಚ್ಛೆಯಿಂದ ಆಚೆ ಹೋಗೋದು ಒಂದು ಇದಿರುತ್ತೆ. ಅವರೆಲ್ಲ ಬಂದು ಹೆಲ್ತ್ ಇಶ್ಯೂ ಇಂದ ಇದ್ ಮಾಡ್ಕೊಂಡು ಆಚೆ ಹೋಗ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಹೇಳಿದ್ರು. ಅದ್ರ ಜೊತೆಗೆ ಎಲ್ಲ ವೋಟ್ ಮಾಡಿರೋರ್ಗೆ ಆಡಿಯನ್ಸ್ಗೆ ಎಲ್ಲ thanks ಸಾರಿ ಎಲ್ಲ ಕೇಳಿದ್ರು, ಗುಡ್ ಅಂತ ಹೇಳ್ಬೋದು. ಬಟ್ ಮತ್ತೆ ಬಂದು ಒಂದ್ ಸ್ವಲ್ಪ ನಾಟಕ ತರ ಅನ್ಸ್ಬಿಡ್ತು ನನ್ಗೆ. ಅಲ್ಲಿ ಅವರು ನಾನು ಹೋಗೋಕೆ ಇಷ್ಟ ಇಲ್ಲ ಬಿಗ್ ಬಾಸ್ ಅಂತ ಹೇಳ್ತಾರೆ. ನಿಜವಾಗ್ಲೂ ಇದೆಲ್ಲ ನೋಡ್ತಾ ಇದ್ರೆ ಒಂಥರ ಸ್ಕ್ರಿಪ್ಟೆಡ್ ಅಂತ ಅನಿಸ್ತಾ ಇದೆ ನಿಜವಾಗ್ಲೂ. ಶಿಶಿರ್ ಮತ್ತೆ ಐಶ್ವರ್ಯ ಅವರಿಬ್ಬರಲ್ಲಿ ಸೇವ್ ಮಾಡೋದಕ್ಕೋಸ್ಕರ ಶೋಭಾ ಶೆಟ್ಟಿ ಅವರು ಏನಾದ್ರು ಈ ತರ ಉಳ್ಸೋದಕ್ಕೋಸ್ಕರ ಏನಾದ್ರು ಮಾಡಿದ್ರ ಒಂದು ಅರ್ಥ ಆಗ್ತಾ ಇಲ್ಲ. ನಿಜವಾಗ್ಲೂ ನಾನ್ ನೋಡಿರೋ ಶೋಭಾ ಶೆಟ್ಟಿ ಈ ತರ ಇಲ್ಲ ಗುರು. ನಿಜವಾಗ್ಲೂ ಡೇರಿಂಗ್ ಅಂಡ್ ಡ್ಯಾಶಿಂಗ್ ಆಗಿರೋ ಶೋಭಾ ಶೆಟ್ಟಿನ ನಾನು ನೋಡಿರೋದು. ಈ ಆಂಗಲ್ ಏನಿದೆ, ನಾನು ಸುಮಾರು ನೋಡಿದ್ದೀನಿ ಶೋಭಾ ಶೆಟ್ಟಿ ಅವ್ರನ್ನ, ಬಟ್ ಈ ಆಂಗಲ್ ಅನ್ನೋದು ನನಗೆ ಹೊಸದು ಅಂತ ಹೇಳ್ಬೋದು. ಇಷ್ಟು ಡಮ್ಮಿ ಆಗಿ ಹತ್ಕೊಂಡು ಈ ತರ ಗಿವ್ ಅಪ್ ಮಾಡೋ ಶೋಭಾ ಶೆಟ್ಟಿನ ನಾನು ನೋಡಿಲ್ಲ. ಹೌಸ್ ಮೇಟ್ಸ್ ಕೂಡ ಅದೇ ರೀತಿನೇ ಮಾತಾಡ್ತಾರೆ. ಅವರೆಲ್ಲ ಆಚೆ ಹೋದ್ಮೇಲೆ ಡೇರಿಂಗ್ ಅಂಡ್ ಡ್ಯಾಶಿಂಗ್ ಆಗಿದ್ರು, ಬಟ್ ಆದ್ರೆ ಇಲ್ಲಿ ಗಿವ್ ಅಪ್ ಮಾಡಿದ್ರು ಅಂತ ಅಂದ್ಬಿಟ್ಟು ಮೇ ಬಿ ಅವ್ರಿಗೆ ಹೆಲ್ತ್ ಅನ್ನೋದು ಸಪೋರ್ಟ್ ಮಾಡ್ತಾ ಇಲ್ಲ ಅಂತ ಅಂದ್ಕೋಬಹುದು. ನನ್ನ ಒಪಿನಿಯನ್ ಅದೇ ತರ. ಸ್ಟಾರ್ಟಿಂಗ್ ಅಲ್ಲಿ ಅವ್ರು ಸ್ವಲ್ಪ ಕಡಿಮೆ ಕಾಣಿಸ್ಕೊಂಡಾಗೆ ನನಗೆ ಡೌಟ್ ಬಂತು, ಹೆಲ್ತ್ ಇಶ್ಯೂಸ್ ಏನಾದ್ರೂ ಇರ್ಬೋದು ಅಂತ. ನಿಮ್ಗೇನ್ ಅನಿಸ್ತು ಗುರು ಈ ಶೋಭಾ ಶೆಟ್ಟಿ ಎಲಿಮಿನೇಟ್ ಆಗಿದ್ರ ಬಗ್ಗೆ? ಒಂದು ವರ್ಡ್ ಅಲ್ಲಿ ಈ ವಿಡಿಯೋ ಕೆಳಗಡೆ ಕಾಮೆಂಟ್ ಮಾಡಿ. ಅದೆಲ್ಲ ಆದ್ಮೇಲೆ ನೆಕ್ಸ್ಟ್ ನಿಜವಾಗ್ಲೂ ಶಿಶಿರ್ ಮತ್ತೆ ಐಶ್ವರ್ಯಗೆ ಇದು ಎರಡನೇ ಚಾನ್ಸ್ ಗುರು. ಕರೆಕ್ಟ್ ಆಗಿ ಗೇಮ್ ಆಡ್ಕೊಂಡು ಅವರನ್ನ ಅವರ ಪ್ರೂವ್ ಮಾಡ್ಕೊಳ್ಳೋದಕ್ಕೋಸ್ಕರ ಚಾನ್ಸ್ ಸಿಕ್ಕಿರೋದು. ಮತ್ತೆ ಐಶ್ವರ್ಯ ಅವರು ಅದೇ ತರ ಇದ್ರೆ ಆಗೋದಿಲ್ಲ. ಶಿಶಿರ್ ಅವ್ರು ಹೋಗಿ ಮತ್ತೆ ಐಶ್ವರ್ಯಗೆ ಅಂಟ್ಕೊಂಡಿದ್ರೆ ನಿಜವಾಗ್ಲೂ ಕಷ್ಟ ಆಗುತ್ತೆ ಗುರು. ಅವ್ರಿಗೊಂದು ಲೈಫ್ ಸಿಕ್ಕಿದೆ ಅಂತ ಹೇಳ್ಬೋದು. ಅದನ್ನ ಹೆಂಗ್ ಯುಟಿಲೈಸ್ ಮಾಡ್ಕೋತಾರೆ ಆ ಅವಕಾಶನ ಅನ್ನೋದು ಅವ್ರಿಗೆ ಬಿಟ್ಟಿದ್ದು. ನಿಜವಾಗ್ಲೂ ಉಪಯೋಗಿಸ್ಕೊಂಡು ತುಂಬಾ ಮುಂದೆ ಹೋಗ್ಬೇಕು ಅನ್ನೋದು ನನ್ನ ಒಪಿನಿಯನ್. ಎಲ್ಲರಿಗೂ ಸಿಗಲ್ಲ ಇಂಥ ಆಪರ್ಚುನಿಟಿ. ಆ ಆಪರ್ಚುನಿಟಿ ಸಿಕ್ಕಿದೆ, ಸಿಕ್ಕಾಗ ಅದನ್ನ ಬಳಸ್ಕೋಬೇಕು ಅನ್ನೋದು ನನ್ನ ಒಪಿನಿಯನ್. ಅದೆಲ್ಲ ಆದ್ಮೇಲೆ ಒಂದ್ ಕಡೆ ಗೌತಮಿ ಮತ್ತೆ ಮಂಜಣ್ಣ ಮಾತಾಡ್ಕೊಂತ ಇರ್ತಾರೆ ಮೋಕ್ಷಿತ ಅವ್ರ ಬಗ್ಗೆ. ಅವರು ಬೇಕಾಗೆ ಕಾಣಿಸ್ಕೊಂಡ್ ಕಾಣಿಸ್ಕೊಳ್ಳೋದಕ್ಕೋಸ್ಕರ ನನ್ನ ಹತ್ರ ಜಗಳ ಮಾಡ್ತಾರೆ, ಆರ್ಗ್ಯುಮೆಂಟ್ ಮಾಡ್ತಾರೆ, ಈ ತರ ಎಲ್ಲ ಅವ್ರು ಮಾತಾಡ್ತಾ ಇರ್ತಾರೆ. ಈ ಕಡೆ ಮೋಕ್ಷಿತ ಬಂದ್ರೆ ಅವ್ರಿಬ್ಬರ ಬಗ್ಗೆನೂ ಮಾತಾಡ್ತಾ ಇರ್ತಾರೆ, ಗೌತಮಿ ಬಗ್ಗೆ ಮಾತಾಡ್ತಾ ಇರ್ತಾರೆ, ಒಂದು ಫ್ರೆಂಡು ಅಂತ ಅಂದ್ಬಿಟ್ಟು ಈ ತರ ಇದು ಮಾಡ್ತಾ ಇರ್ತಾರೆ. ಅದ್ರ ಜೊತೆಗೆ ಗೌತಮಿ ಕೂಡ ಮಾತಾಡ್ತಾ ಇರ್ತಾರೆ, ನಮ್ಮಿಬ್ಬರ ಗೇಮು ಯಾವ ತರ ಇರ್ಬೇಕು, ಇನ್ನ ಫ್ರೆಂಡು ಅಂತ ಬಂದ್ರೆ ನಾನು ಇನ್ನೂ ನಿನ್ನನ್ನು ನಂಬೋದಿಲ್ಲ ಅಂತ ಅಂದ್ಬಿಟ್ಟು ಮಂಜಣ್ಣನ ಹೇಳ್ತಾ ಇರ್ತಾರೆ. ನಿಜವಾಗ್ಲೂ ಗುರು, ಇವ್ರ ಮೂವರ್ ವಿಚಾರದಲ್ಲೂ ನಿಜವಾಗ್ಲೂ ಸಿಕ್ಕಾಪಟ್ಟೆ ಇರಿಟೇಷನ್ ಆಗ್ತಾ ಇದೆ ನನಗಂತೂ. ಲಿಟ್ರಲಿ ಸುದೀಪ್ ಅಣ್ಣ ಹೇಳಿದ್ದಾರೆ, ಆಗುತ್ತಾ ಕೂತ್ಕೊಂಡು ಸಾರ್ಟ್ ಔಟ್ ಮಾಡ್ಕೊಳ್ಳಿ, ಇಲ್ಲ ಅಂದ್ರೆ ಅದನ್ನ ಅಲ್ಲಿಗೆ ಬಿಟ್ಬಿಡಿ ಅಂತ ಹೇಳಿದ್ರು ಮೊನ್ನೆನೆ ವೀಕೆಂಡ್ ಅಲ್ಲಿ. ಇವ್ರು ಅದನ್ನ ಕ್ಲಿಯರ್ ಮಾಡ್ಕೊಳ್ದೆ ಹಿಂದೆ ಕುತ್ಕೊಂಡು ಏನ್ ಗುರು ಮಾತಾಡೋದು, ನಿಜವಾಗ್ಲೂ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಯಾರಾದ್ರೂ ದಯವಿಟ್ಟು ಅವ್ರ ಫ್ಯಾಮಿಲಿ ಮೆಂಬರ್ಸ್ ವೀಕೆಂಡ್ ಅಲ್ಲಿ ಹೋಗೋರು ಸ್ವಲ್ಪ ಹೇಳ್ರಪ್ಪ, ನನ್ಗಂತೂ ಸಿಕ್ಕಾಪಟ್ಟೆ ಬೇಜಾರಾಗ್ತಾ ಇದೆ, ನೋಡೋ ಆಡಿಯನ್ಸ್ ಕೂಡ ಬೇಜಾರಾಗ್ತಾ ಇದೆ. ಆ ಹಿಂದೆ ಮಾತಾಡ್ಕೊಳ್ಳೋದನ್ನ ಬಿಟ್ಬಿಟ್ಟು ಗೇಮ್ ಅನ್ನ ಚೆನ್ನಾಗಿ ಆಡಕ್ ಹೇಳಿ. ನಿಜವಾಗ್ಲೂ ಗೇಮ್ ಅಂತ ಬಂದಾಗ ಚೆನ್ನಾಗಿ ಆಡ್ತಾ ಇದ್ದಾರೆ, ಬಟ್ ಇದೆಲ್ಲ ಏನಕ್ಕೆ ಬೇಕು ಅಂತ ನನ್ಗೆ ಅನ್ಸುತ್ತೆ. ಏನಾದ್ರೂ ಇದ್ರು ಡೈರೆಕ್ಟ್ ಆಗಿ ಸಾರ್ಟ್ ಔಟ್ ಮಾಡ್ಕೊಂಡು ಮೂವ್ ಆನ್ ಆಗ್ಬೇಕು. ಅಲ್ಲೇ ಸ್ಟಿಕ್ಕನ್ ಆಗಿ ಅಷ್ಟರಲ್ಲೇ ಇದ್ರೆ ನಿಜವಾಗ್ಲೂ ಅದೊಂಥರ ಇರಿಟೇಷನ್ ಆಗುತ್ತೆ, ಒಂಥರ ಸೀರಿಯಲ್ ತರ ಡ್ರ್ಯಾಗ್ ಆಗ್ತಾ ಇದೆ ಗುರು. ಅವ್ರ ಕಾಂಬಿನೇಷನ್ ಮಾತ್ರ ಮೂವರ್ದು ಸಖತ್ ಬೇಜಾರಾಗ್ತಾ ಇದೆ ನನಗಂತೂ. ನಿಮ್ಗೇನ್ ಅನ್ನಿಸ್ತಾ ಇದೆ ಈ ವಿಡಿಯೋ ಕೆಳಗಡೆ ಕಾಮೆಂಟ್ ಮಾಡಿ. ಅದೆಲ್ಲ ಆದ್ಮೇಲೆ ಬಿಗ್ ಬಾಸ್ ಸ್ಟಾರ್ಟ್ ಮಾಡ್ತಾರೆ. ಇದು ಮಾಧ್ಯಮಗಳಿಗೆ ಅರ್ಪಿಸ್ತಾ ಇರೋಂಥ ಅರ್ಪಿಸ್ತಾ ಇರ್ತಕ್ಕಂಥದ್ದು. ಅದರಲ್ಲೂ ಎರಡು ನ್ಯೂಸ್ ಚಾನೆಲ್ ಅನ್ನ ಕ್ರಿಯೇಟ್ ಮಾಡ್ತೀವಿ. ಒಂದು ಧೂಳ್ ಧಮಾಕ ಡಿ ಡಿ, ಇನ್ನೊಂದು ಮಸ್ತ್ ಮಜಾ ಎಂ ಎಂ. ಎರಡು ಬಣಗಳಾಗಿ ವಿಂಗಡಣೆ ಮಾಡ್ತಾರೆ. ಇದರಲ್ಲಿ ಯಾರು ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿ ಟಾಸ್ಕ್ಗಳಲ್ಲೆಲ್ಲ ಗೆದ್ದು ಪಾಯಿಂಟ್ಸ್ ಅನ್ನು ತಗೊಳ್ಳೋದು ಒಂದು, ಅದ್ರ ಜೊತೆಗೆ ಯಾರು ಬೆಸ್ಟ್ ಅಂತ ಅಂದ್ಬಿಟ್ಟು ಆಡಿಯನ್ಸ್ ಅನ್ನು ವೋಟ್ ಮಾಡ್ತಾರೆ. ಎರಡನ್ನೂ ಕನ್ಸಿಡರ್ ಮಾಡಿ ಈ ವಾರದ ಕ್ಯಾಪ್ಟನ್ಸಿ ಟಾಸ್ಕ್ಗೆ ನಾವು ಸೆಲೆಕ್ಟ್ ಮಾಡ್ತೀವಿ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಇದರಲ್ಲಿ ಬಂದು ಫಸ್ಟ್ ಬಂದು ಎಂ ಎಂ ಟಿವಿನಲ್ಲಿ ಬಂದು ಧನರಾಜ್ ಅವರು ಮುಖ್ಯಸ್ಥರಾಗಿರ್ತಾರೆ. ಆ ಕಡೆ ಡಿ ಡಿ ಟಿವಿಗೆ ಬಂದು ನಮ್ಮ ಸುರೇಶ್ ಅಣ್ಣ ಮುಖ್ಯಸ್ಥರಾಗಿರ್ತಾರೆ. ಎಂ ಎಂ ಟಿವಿನಲ್ಲಿ ಶಿಶಿರ್ ಇರ್ತಾರೆ, ಚೈತ್ರ ಇರ್ತಾರೆ, ಹನುಮಂತು, ರಜತ್ತು, ಮೋಕ್ಷಿತ, ಈ ಇವು ಇಷ್ಟು ಜನ ಎಂ ಎಂ ಟಿವಿಯಲ್ಲಿ ಇರ್ತಾರೆ. ಇನ್ನು ತ್ರಿವಿಕ್ರಮು, ಮೋಕ್ಷ, ಗೌತಮಿ ಮತ್ತೆ ಮಂಜಣ್ಣ ಇವರೆಲ್ಲಾನು, ಐಶ್ವರ್ಯ ಇವರೆಲ್ಲ ಏನ್ ಮಾಡ್ತಾರೆ, ಡಿ ಡಿ ಟಿವಿಯಲ್ಲಿ ಇರ್ತಾರೆ. ಬಿಗ್ ಬಾಸೇ ಕ್ಲಿಯರ್ ಕಟ್ ಆಗಿ ಆ ಟೀಮ್ಗಳನ್ನ ರೆಡಿ ಮಾಡಿ ಕೊಟ್ಟಿದ್ದಾರೆ. ಇದರಲ್ಲಿ ಈಕ್ವಲ್ ಆಗಿ ಮಾಡಿದಾರಾ ಇಲ್ವಾ ಅನ್ನೋದು ನಿಮ್ಮ ಅಭಿಪ್ರಾಯಕ್ಕೆ ಬಿಡ್ತೀನಿ ಗುರು. ಟಾಸ್ಕ್ ಯಾರು ಬೇಕಾದ್ರೂ ಆಡ್ಬೋದು, ಓಟು ನಮ್ಗೇನ್ ತೋರ್ಸೋದಿಲ್ಲ, ಇಷ್ಟಾಗಿದೆ ಇಷ್ಟು ಬಂದಿದೆ, ಲೈವ್ ಕೌಂಟಿಂಗ್ ಏನು ಗೊತ್ತಾಗೋದಿಲ್ಲ. ಬಿಗ್ ಬಾಸ್ ಇವ್ರಿಗೆ ಇಂಥ ಓಟ್ ಬಂದಿದೆ ಅಂತ ಹೇಳಿದ್ರೆ ನಾವು ಅದನ್ನ ನಂಬೇಕಷ್ಟೇ ಅಲ್ವಾ? ಹಂಗಿರ್ಬೇಕಾದ್ರೆ ಬಿಗ್ ಬಾಸ್ ಯಾರಿಗೆ ಯಾವ ಟೀಮ್ಗೆ ಸಪೋರ್ಟ್ ಮಾಡ್ಬೇಕಂತ ಅನಿಸ್ತದೋ ಆ ಟೀಮ್ಗೆ ಸಪೋರ್ಟ್ ಮಾಡ್ತಾರೆ ಅಂತ ನನ್ಗೆ ಅನಿಸ್ತಾ ಇದೆ. ನಿಮ್ಗೇನ್ ಅನಿಸ್ತಾ ಇದೆ? ಬಿಗ್ ಬಾಸ್ ಯಾವ ಟೀಮ್ಗೆ ಸಪೋರ್ಟ್ ಮಾಡ್ಬೋದು ಅಂತ ಅನಿಸ್ತಾ ಇದೆ? ಈ ವಿಡಿಯೋ ಕೆಳಗಡೆ ಕಾಮೆಂಟ್ ಮಾಡಿ. ಅದೆಲ್ಲ ಆದ್ಮೇಲೆ ಬ್ರೇಕಿಂಗ್ ನ್ಯೂಸ್ ಓದ್ಬೇಕು ಅಂತ ಅಂದ್ಬಿಟ್ಟು ಹೇಳ್ತಾರೆ. ಅವರಲ್ಲಿ ಇರ್ತಕ್ಕಂಥ ಕಂಟೆಸ್ಟೆಂಟ್ಸ್ ನ ನೆಗೆಟಿವ್ಸ್ ಏನೇನಿದಾವೋ ಅದನ್ನೆಲ್ಲ ಬಂದು ಬ್ರೇಕಿಂಗ್ ಆಗಿ ಹೆಡ್ಲೈನ್ಸ್ ಆಗಿ ಓದ್ಬೇಕು ಅಂತ ಅಂದ್ಬಿಟ್ಟು ಹೇಳ್ತಾರೆ. ನಿಜವಾಗ್ಲೂ ಇಬ್ರು ಕೂಡ ಸಖತ್ತಾಗಿ ಎಕ್ಸ್ಪ್ಲೈನ್ ಮಾಡಿದ್ರು ಗುರು. ಸಖತ್ತಾಗಿ ಆ ಇದನ್ನ ಬರ್ಕೊಂಡು ಕೊಟ್ಟಿರೋ ಟೈಮಲ್ಲಿ ಚೆನ್ನಾಗಿ ಮಾಡಿದ್ರು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಅದರಲ್ಲೂ ಫಸ್ಟ್ ಬಂದು ಎಂ ಎಂ ಟಿವಿ ಬರ್ತಾರೆ. ಆ ಎಂ ಎಂ ಟಿವಿ ಬರೋಕ್ಕೂ ಮುಂಚೆ ಗೌತಮಿ ಅವ್ರು ಏನ್ ಗುರು, ನಿಜವಾಗ್ಲೂ ಅವ್ರು ಉಸ್ತುವಾರಿ ಆಗಿರ್ತಾರೆ, ಒಂದ್ ಕಡೆ ಶಿಶಿರ್ ಅವ್ರು ಉಸ್ತುವಾರಿ ಆಗಿರ್ತಾರೆ. ಮಾತಾಡಿದ್ರೆ ಪಾಯಿಂಟ್ ಕೊಡಲ್ವಂತೆ. ಅವ್ರು ಹೇಳಿರೋ ಇದನ್ನ ಕನ್ಸಿಡರ್ ಮಾಡಿ ಇವರು ನಾನು ಇವರು ಶಿಶಿರ್ ಅವರು ಹೇಳ್ತಾರೆ, ನೀವು ಈ ತರ ಮಾಡಿದ್ರೆ ನಾನು ಈ ತರ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ರೆ ನಂದನ್ನು ನೀವು ಕಾಪಿ ಮಾಡಂಗಿಲ್ಲ, ನೀವು ಇದನ್ನು ಕನ್ಸಿಡರ್ ಮಾಡಿ ನಾನು ಮಾರ್ಕ್ಸ್ ಕಡಿಮೆ ಕೊಡ್ತೀನಿ ಅಂತ ಹೇಳ್ತಾರೆ. ಅದೇನ್ ಗುರು, ಎಲ್ಲೇ ಹೋದ್ರು ಕೂಡ ನೀವು ಜಿದ್ದಾ ಜಿದ್ದಿ ಏನು ಗುರು, ನ್ಯಾಚುರಲ್ ಆಗಿ ಕೊಡ್ಬೇಕು ಅನ್ನೋ ಒಂದು ಫೀಲೇ ಬರಲ್ಲ ಗುರು ನಿಜವಾಗ್ಲು. ಸಖತ್ತು ನಿಜವಾಗ್ಲು ಗೌತಮಿ ಅವರು ಆ ಒಂದು ವಿಚಾರದಲ್ಲಿ ನನಗೆ ಸಿಲ್ಲಿ ಅಂತ ಅನ್ಸಿದ್ರು ನಿಜವಾಗ್ಲು. ನಿಮ್ಗೇನ್ ಅನಿಸ್ತು? ವಿಡಿಯೋ ಕೆಳಗಡೆ ಕಾಮೆಂಟ್ ಮಾಡಿ. ಅದೆಲ್ಲ ಆದ್ಮೇಲೆ ಸ್ಟಾರ್ಟ್ ಆಗುತ್ತೆ. ಎಂ ಎಂ ಟಿವಿ ಕಡೆಯಿಂದ ಚೈತ್ರ ಅವರು ಬರ್ತಾರೆ ಗುರು, ಮಾತೇ ಅವರ ಬಂಡವಾಳ. ಬಟ್ ಆದ್ರೆ ಚೆನ್ನಾಗಿ ಕಂಟೆಂಟ್ ಅನ್ನ ಬರ್ಕೊಂಡು ಬಂದು ಚೆನ್ನಾಗಿ ಸಖತ್ತಾಗಿ ಎಕ್ಸ್ಪ್ಲೈನ್ ಮಾಡಿದ್ರು ಅಂತ ಹೇಳ್ಬೋದು. ಇವರು ಎಂ ಎಂ ಟಿವಿ ಅವ್ರು ಏನೇ ಮಾಡಿದ್ರು ಕೂಡ ಕ್ಲಿಯರ್ ಕಟ್ ಆಗಿ ಏನ್ ಪಾಯಿಂಟ್ಸ್ ಇದಾವೋ ಅದೇ ಪಾಯಿಂಟ್ಸ್ ಅನ್ನ ಜನರ ದೃಷ್ಟಿಯಲ್ಲಿ ಏನೇನ್ ಪಾಯಿಂಟ್ಸ್ ಇದಾವೋ ಅದೇ ತರನೇ ಎಕ್ಸ್ಪ್ಲೈನ್ ಮಾಡಿದ್ರು ಗುರು. ಪ್ರತಿಯೊಬ್ಬರಿಗೂ ಅಷ್ಟೇ. ಮಂಜಣ್ಣ ವಿಚಾರದಲ್ಲಿ ಬಂದಾಗ ಅವ್ರ ಗೇಮ್ ಆಗಿರ್ಬೋದು, ಅವ್ರು ಹೋಗಿ ಬೇರೆಯವ್ರ ಜೊತೆ ಹೊಂದಾಣಿಕೆ ಮಾಡ್ಕೊಳ್ಳೋದಾಗಿರ್ಬೋದು, ಅವರು ನಿಕೃಷ್ಟ ಕೋಪಿ ಇವೆಲ್ಲ ಕರೆಕ್ಟಾಗಿ ಸೂಟಬಲ್ ಆಯ್ತು ಅಂತ ನನಗನ್ನಿಸ್ತು. ಅದಾದ್ಮೇಲೆ ಗೌತಮಿಗೂ ಅಷ್ಟೇ ಪಾಸಿಟಿವಿಟಿಯ ಮುಖವಾಡ. ಸುಮ್ಮನೆ ಮೋಕ್ಷಿತ ಅವ್ರಿಗೆ ಇದು ಮಾಡ್ಕೊಳ್ಳೋದು ಮಾಡ್ಕೊಳ್ಳೋದಕ್ಕೋಸ್ಕರ ಅವ್ರದೇ ಪಾಸಿಟಿವಿಟಿ ಅನ್ನೋದು ಈಚೆ ಬಂತು ಅಷ್ಟೇ ಅಂತ ಹೇಳ್ಬೋದು. ಆ ಮುಖವಾಡ ಅಲ್ವಾ, ಕರೆಕ್ಟಾಗಿ ಹೇಳಿದ್ರು. ಅದಾದ್ಮೇಲೆ ಇಲ್ಲಿ ತ್ರಿವಿಕ್ರಮ್ಗೆ ಹೇಳ್ತಾರೆ, ತ್ರಿವಿಕ್ರಮ್ಗೆ ಪಾಯಿಂಟ್ಸ್ ಅನ್ನ ಚೆನ್ನಾಗಿ ಹೇಳಿದ್ರು ಸ್ಟಾರ್ಟಿಂಗು. ಬಟ್ ಬರ್ತಾ ಬರ್ತಾ ಕೊನೆಯಲ್ಲಿ ನಾಮಿನೇಷನ್ಸ್ಗೋಸ್ಕರ ಫ್ರೆಂಡ್ಶಿಪ್ ಮಾಡಿ ಸೇಫ್ ಗೇಮ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರಲ್ವಾ. ನೆವರ್, ತ್ರಿವಿಕ್ರಮ್ ನಾಮಿನೇಷನ್ಸ್ ಅಲ್ಲಿ ಸೇವ್ ಸೇಫ್ ಆಗೋದಕ್ಕೋಸ್ಕರ ಯಾವತ್ತೂ ಈ ತರ ಗೇಮನ್ನ ಆಡಿಲ್ಲ. ಯಾವತ್ತಾದ್ರೂ ಆ ತರ ಗೇಮನ್ನ ಆಡಿದ್ರೆ ಈ ವಿಡಿಯೋ ಕೆಳಗಡೆ ಇಂಥ ದಿನ ಇಂಥ ಕಡೆ ಸೇಫ್ ಗೇಮ್ ಮಾಡಿದ್ರು, ನಾಮಿನೇಷನ್ಸ್ಗೋಸ್ಕರ ಸೇಫ್ ಗೇಮ್ ಮಾಡಿದ್ರು ಅಂತ ಕಾಮೆಂಟ್ ಮಾಡ್ರಪ್ಪ, ನಾನು ರಿಪ್ಲೈ ಮಾಡ್ತೀನಿ, ನಾನು ತಿಳ್ಕೊಂತೀನಿ ಯಾವತ್ತು ಅಂತ ಅಂದ್ಬಿಟ್ಟು. ಈ ಒಂದು ಪಾಯಿಂಟು ಸಿಲ್ಲಿ ಅಂತ ಅನಿಸ್ತು. ಐಶ್ವರ್ಯ ಅವ್ರ ವಿಚಾರದಲ್ಲೂ ಕರೆಕ್ಟಾಗಿ ಹೇಳಿದ್ರು, ಎರಡನೇ ಅವಕಾಶ ಸಿಕ್ಕಿದೆ, ಅದನ್ನ ಬಳಸ್ಕೋಬೇಕು. ಸುರೇಶ್ ಅವ್ರದ್ದು ಅಷ್ಟೇ, ಎಲ್ಲ M M T V D D T V ಅವ್ರದ್ದು ಇಂಚಿಂಚು ಕರೆಕ್ಟಾಗಿ ಬಿಚ್ಚಿಟ್ರು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಭವ್ಯ ಅವರ ವಿಚಾರದಲ್ಲಿ ಬಂದ್ರೆ ಲಿಲ್ಲಿ ಪುಟ್ ಅಲ್ವಾ, ಎಷ್ಟು ಚೆನ್ನಾಗಿ ಹೇಳಿದ್ರು ನಿಜವಾಗ್ಲು. ಕೊನೆಯಲ್ಲಿ ಬಂದು ಡೌರಾಣಿ ಅಂತ ಒಂದು ಮಾತನ್ನ ಹೇಳಿದ್ರು, ಸ್ವಲ್ಪ ಓವರ್ ಆಯ್ತೇನೋ ಅಂತ ನನಗೂ ಅನಿಸ್ತು. ಬಟ್ ಆದ್ರೆ ಅವ್ರು ನಡ್ಕೊಳ್ತಾ ಇರೋದಕ್ಕೂ ಅವ್ರು ಹೇಳ್ತಾ ಇರೋದಕ್ಕೂ ಅದೇ ತರ ಇದೆ ಅಂತ ಅನ್ನಿಸ್ತಾ ಇದೆ ನಿಜವಾಗ್ಲು. ಓವರ್ ಆಗಿ ಎಕ್ಸೈಟ್ಮೆಂಟ್ ಆಗ್ತಾರೆ, ಅಷ್ಟು ಎಕ್ಸೈಟ್ಮೆಂಟ್ ಆಗ್ಬಾರ್ದು, ಸ್ವಲ್ಪ ಕಾಮ್ ಅಂಡ್ ಕಂಪೋಸ್ ಆಗಿದ್ರೆ ಭವ್ಯ ಅವರು ಚೆನ್ನಾಗಿರುತ್ತೆ ಅಂತ ನನ್ನ ಒಪಿನಿಯನ್ನು. ತುಂಬಾ ಚೆನ್ನಾಗಿ ಗೇಮ್ ಆಡ್ತಾರೆ. ಆ ಓವರ್ ಎಕ್ಸೈಟ್ಮೆಂಟ್ ಅನ್ನ ಸ್ವಲ್ಪ ಕಡಿಮೆ ಮಾಡ್ಕೊಂಡು ಅದು ನೋಡೋದಕ್ಕೆ ಡೌರಾಣಿ ತರ ಕಾಣಿಸುತ್ತೆ ಗುರು, ಬಟ್ ಅವ್ರಿರೋ ನೇಚರೇ ಅದೇ ತರ ಅಂತ ನನಗೆ ಅನಿಸ್ತಾ ಇದೆ. ನಿಮ್ಗೇನ್ ಅನಿಸ್ತಾ ಇದೆ ಕಾಮೆಂಟ್ ಮಾಡಿ. ಅದೆಲ್ಲ ಆದ್ಮೇಲೆ ನೆಕ್ಸ್ಟು ಈ ಕಡೆ ಉಲ್ಟಾ ಡಿ ಡಿ ಟಿವಿ ಅವ್ರು ಬಂದು ಎಂ ಎಂ ಟಿವಿಗೆ ಹೇಳ್ಬೇಕಲ್ವಾ, ಹೇಳ್ತಾರೆ. ನಿಜವಾಗ್ಲು ಐಶ್ವರ್ಯ ಅವರ ಪ್ರೆಸೆಂಟೇಶನ್ ಮಾತ್ರನು ಸಖತ್ತಾಗಿತ್ತು ಗುರು. ಬಟ್ ಆದ್ರೆ ಅವ್ರು ಬರ್ಕೊಂಡ್ ಬಂದಿದ್ದ ಕಂಟೆಂಟ್ ಅಲ್ಲಿ ಟೊಳ್ಳು ಅಂತ ಹೇಳ್ಬೋದು ನಿಜವಾಗ್ಲು. ಏನ್ ಅಲ್ಲಿ ಬಂದು ಧನರಾಜ್ಗೆ ಹೇಳ್ತಾರೆ ಗುರು, ನಿಜವಾಗ್ಲು ಧನರಾಜು ಅವ್ರು ಹೇಳ್ತಾರೆ ಅಲಾಕ್ ಬುಲಾಕ್ ಅಲ್ಲಿ ಕ್ಯಾಪ್ಟನ್ ಆಗಿರೋದು ಅಂತ ಒಪ್ಕೋತೀವಿ. ಆ ಟಾಸ್ಕ್ ಇದ್ದಿದ್ದೆ ಆ ತರ ಗುರು ಅಲ್ವಾ, ಅಲ್ಲಿ ಯಾರೇ ಆಗಿದ್ರು ಆ ತರ ಇದ್ರು. ಬಟ್ ಅವ್ರು ಅದನ್ನ ಟ್ರೆಸ್ ಮಾಡಿ ಹೇಳ್ಬಾರ್ದಾಗಿತ್ತು ಅಂತ ನನ್ನ ಒಪಿನಿಯನ್ನು. ಅದ್ರ ಜೊತೆಗೆ ಹನುಮಂತುಗೆ ಬಂದು ಸೇಫ್ ಗೇಮ್ ಮಾಡ್ತಾ ಇದ್ದಾರೆ, ಎಲ್ಲರ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಒಂಥರ ಸೇಫ್ ಆಗಿ ಆಡ್ತಾ ಇದ್ದಾರೆ ಅಂತ ಹೇಳಿದ್ರು. ಹನುಮಂತು ಆ ತರ ಇಲ್ಲ, ಅವ್ನಿಗೇನ್ ಅನ್ಸಿದ್ರೆ ಅದು ಸರಿ ಅನ್ನೋದು ಸರಿಯಾಗಿ ಹೇಳ್ತಾ ಇದೆ. ಫ್ರೆಂಡ್ಸ್ ಅಂತ ಬಂದಾಗ ಕೂಡ ಏನು ಯೋಚನೆ ಮಾಡದೆ ಹಿಂದೆ ಮುಂದೆ ನೋಡಿದೆ ಕರೆಕ್ಟಾಗಿ ಹೇಳ್ತಾ ಇದ್ದಾನೆ ಹನುಮಂತು ಅನ್ನೋದು ನನ್ನ ಒಪಿನಿಯನ್. ಅದೆಲ್ಲ ಆದ್ಮೇಲೆ ಚೈತ್ರ ಅವ್ರ ವಿಚಾರದಲ್ಲಿ ಪರ್ಫೆಕ್ಟ್ ಆಗಿ ಹೇಳಿದ್ರು, ಪಿನ್ ಚೈತ್ರ ಅಂತ ಅಂದ್ಬಿಟ್ಟು ಸಖತ್ತಾಗಿ ಹೇಳಿದ್ರು, ಕರೆಕ್ಟ್ ಆಗಿದೆ. ಚೈತ್ರ ಎಲ್ಲೆಲ್ಲಿ ಏನ್ ಮಾಡ್ಬೇಕು, ಏನು ಹೆಂಗ್ ಮಾಡ್ಬೇಕು ಅದೇ ತರನೇ ಮಾಡ್ತಾ ಇದ್ದಾರೆ. ಬಟ್ ಮೋಕ್ಷಿತ ಅವರ ವಿಚಾರದಲ್ಲಿ ಬಂದ್ರೆ ಅರ್ಥ ಆಯ್ತಾ ಅನ್ನೋದು ಒಂದು ಪದ ಇಟ್ಕೊಂಡ್ರೆ ಅಷ್ಟೇ ಗುರು. ಕ್ಲಿಯರ್ ಕಟ್ ಆಗಿ ಮೋಕ್ಷಿತ ಅವ್ರದ್ದು ಎಕ್ಸ್ಪ್ಲೇನ್ ಮಾಡ್ಬೇಕಾಗಿತ್ತು ಅವರು. ಅಷ್ಟು ಎಫೆಕ್ಟಿವ್ ಆಗಿ ಮೋಕ್ಷಿತ ಅವರ ಗೇಮ್ ಪ್ಲೇನ ಅವರು ನೆಗೆಟಿವ್ಸ್ನ ಎಕ್ಸ್ಪೋಸ್ ಮಾಡಕ್ ಆಗ್ಲಿಲ್ಲ ಅನ್ನೋದು ನನ್ನ ಒಪಿನಿಯನ್. ಕ್ಲಿಯರ್ ಆಗಿ ಎಕ್ಸ್ಪೋಸ್ ಮಾಡ್ಬೋದಾಗಿತ್ತು ಮೋಕ್ಷಿತ್ ಮೋಕ್ಷಿತ ಅವ್ರದ್ದು ತುಂಬಾ ನೆಗೆಟಿವ್ಸ್ ಇದ್ವು, ಎಕ್ಸ್ಪೋಸ್ ಮಾಡ್ಬೋದಾಗಿತ್ತು. ಬಟ್ ಆದ್ರೆ ಅವ್ರ ಕೈಯಲ್ಲಿ ಆಗ್ಲಿಲ್ಲ, ಕಡಿಮೆ ಎಕ್ಸ್ಪೋಸ್ ಅನ್ನ ಮಾಡಿದ್ರು. ರಜತ್ ಅವರ ವಿಚಾರದಲ್ಲಿ ಬಂದ್ರು, ಅವ್ರಿಗೂ ಓಕೆ ಓಕೆ ಅನ್ನೋ ತರ ಇದು ಮಾಡಿದ್ರು. ಶಿಶಿರ್ ಅವ್ರಿಗೂ ಅಷ್ಟೇ, ಇನ್ನೂ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ಬೋದಾಗಿತ್ತು. ತಕ್ಕ ಮಟ್ಟದಲ್ಲಿ ಚೆನ್ನಾಗಿ ಇರೋ ಕಂಟೆಂಟ್ ಅಲ್ಲಿ ಮಾಡಿದ್ರು ಅಂತ ಹೇಳ್ಬೋದು. ಇವ್ರದ್ರಲ್ಲಿ ಕಂಟೆಂಟ್ ಒಳ್ಳಿತ್ತು, ಅವ್ರದ್ರಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದ ವಿಧಾನ ತಪ್ಪಿತ್ತು. ನಿಜವಾಗ್ಲೂ ಇಬ್ಬರಿಗೂ ಹೋಲಿಕೆ ಮಾಡ್ಕೊಂಡ್ರೆ ನಿಜವಾಗ್ಲೂ ಫಿಫ್ಟಿ ಫಿಫ್ಟಿ ಅಂತ ಹೇಳ್ಬೋದು. ಒಂದು ಸ್ಟೆಪ್, ಒಂದೇ ಒಂದು ಸ್ಟೆಪ್ ನನಗನ್ಸಿದ್ದು ಏನಪ್ಪಾ ಅಂತಂದ್ರೆ ಇಲ್ಲಿ ಡಿ ಡಿ ಟಿವಿ ಚೆನ್ನಾಗಿ ಮಾಡಿದ್ರು ಅಂತ ಅನಿಸ್ತು ನನಗೆ. ಬಟ್ ಆದ್ರೆ ಕಂಟೆಂಟ್ ಅಲ್ಲಿ ಟೊಳ್ಳಿದ್ರಿಂದ M M T V better ಗುರು ನನ್ಗನ್ಸಿದ್ದು. ಸ್ವಲ್ಪ ಒಂದ್ edge, slight edge, one point edge ಅಲ್ಲಿ M M T V edge ಚೆನ್ನಾಗಿ ಮಾಡಿದ್ರು ಅನ್ನೋದು ನನ್ನ ಒಪಿನಿಯನ್. ಎರಡು ಟಿವಿಯಲ್ಲಿ ನಿಮ್ಗೆ ಯಾರು ಚೆನ್ನಾಗಿ ಮಾಡಿದ್ರು ಅಂತ ನಿಮ್ಗನ್ನಿಸ್ತು ವಿಡಿಯೋ ಕೆಳಗಡೆ ಕಾಮೆಂಟ್ ಮಾಡಿ. ಅದೆಲ್ಲ ಆದ್ಮೇಲೆ ನೆಕ್ಸ್ಟ್ ಬಂದು ಗೌತಮಿ ಅವರು ಮಾರ್ಕ್ಸ್ ಕೊಡ್ತಾರೆ ಗುರು. ಎಂ ಎಂ ಟಿವಿಗೆ ಸಿಕ್ಸ್ಟಿ ನೈನ್ ಕೊಡ್ತಾರೆ. ನಿಜವಾಗ್ಲೂ ಅದು ವರ್ತ ಅಂತ ನನ್ಗೆ ಅನ್ಸಿಲ್ಲ. ನಿಜವಾಗ್ಲೂ ಅವರು ಸ್ವಲ್ಪ ಜೆನ್ಯೂನ್ ಆಗಿ ಮಾಡ್ಬೇಕಾಗಿತ್ತು ಉಸ್ತುವಾರಿ ಅಂತ ಅನಿಸ್ತು. ಶಿಶಿರ್ ಬಂದಾಗ ಸ್ವಲ್ಪ ಜೆನ್ಯೂನ್ ಆಗಿ ಕೊಟ್ಟ ಶಿಶಿರು ಎಪ್ಪತ್ತೈದು ಅಂಕ ಕೊಟ್ಟು ಡಿ ಡಿ ಟಿವಿನ ವಿನ್ ಮಾಡಿದ್ರು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇದೆಲ್ಲ ಆದ್ಮೇಲೆ ನೆಕ್ಸ್ಟ್ ಬಂದು ಅಲ್ಲೆಲ್ಲ ಡಿಸ್ಕಸ್ ಮಾಡ್ತಾ ಇರ್ತಾರೆ ಯಾರ ಪಾಯಿಂಟ್ಸ್ ಹೆಂಗಿತ್ತು ಏನು ಅಂತ. ನಿಜವಾಗ್ಲೂ ಸ್ಪಾಟ್ ಅಲ್ಲೇ ಎಲ್ಲರಿಗೂ ಸ್ವಲ್ಪ ಬೇಜಾರಾಗಿರೋದು ನಿಜ ಗುರು. ನೆಗೆಟಿವ್ಸ್ ಹೇಳಿದಾಗ ಎಲ್ಲರಿಗೂ ಬೇಜಾರಾಗುತ್ತೆ. ಒಂದ್ ಕಡೆ ಭವ್ಯ ಬೇಜಾರಾಗಿದ್ರು, ಅಲ್ಲೇ ಸ್ಪಾಟ್ ಅಲ್ಲೇ ಉತ್ತರ ಕೊಡ್ತಾ ಇದ್ರು ಭವ್ಯ ಅವರು. ಸಖತ್ ಅಂತ ಅನಿಸ್ತು ನನಗಂತೂ. ಅದನ್ನ ಇನ್ನೂ ಸ್ಟ್ರಾಂಗ್ ಆಗಿ ಹೇಳ್ಬೇಕು ಅಷ್ಟೇ, ಭವ್ಯ ಅವರು ತಲೆಗೆ ಜಾಸ್ತಿ ಹಾಕೋಬಾರ್ದು. ಎಲ್ಲರಿಗೂ ಮೈಂಡಲ್ಲಿ ಕೊತ ಕೊತ್ತ ಅಂತ ಕುದೀತಾ ಇದೆ. ಬಟ್ ಆದ್ರೆ ಯಾರನ್ನು ಸಹ ಎಕ್ಸ್ಪ್ರೆಸ್ ಮಾಡ್ಕೊಳಕ್ ಹೋಗ್ಲಿಲ್ಲ. ಎಲ್ಲರೂ ಸ್ವಲ್ಪ ಐಶ್ವರ್ಯ ಅವರನ್ನ ಅಪ್ರಿಶಿಯೇಟ್ ಮಾಡ್ತಾ ಇದ್ರು, ಚೆನ್ನಾಗಿ ಪ್ರೆಸೆಂಟೇಶನ್ ಮಾಡಿದ್ರು ಅಂತ ಅಂದ್ಬಿಟ್ಟು. ನಿಜವಾಗ್ಲೂ ಪ್ರೆಸೆಂಟೇಶನ್ ಮಾತ್ರ ಚೆನ್ನಾಗಿತ್ತು. ಬಟ್ ಕಂಟೆಂಟ್ ಅನ್ನೋ ವಿಚಾರದಲ್ಲಿ ಬಂದ್ರೆ ಎಂ ಎಂ ಟಿವಿದು ಚೆನ್ನಾಗಿತ್ತು ಕಂಟೆಂಟ್ ಅನ್ನೋದು ನನ್ನ ಒಪಿನಿಯನ್. ಇದೆಲ್ಲ ಆದ್ಮೇಲೆ ನೆಕ್ಸ್ಟ್ ಬಿಗ್ ಬಾಸ್ ಹಾಲಲ್ಲಿ ಒಂದು ಚೇಂಬರ್ಗಳನ್ನ ಕ್ರಿಯೇಟ್ ಮಾಡ್ತಾರೆ. ಎಂ ಎಂ ಟಿವಿದೊಂದು, ಡಿ ಡಿ ಟಿವಿದೊಂದು, ಎರಡು ಕ್ರಿಯೇಟ್ ಮಾಡ್ತಾರೆ. ಈ ಎರಡು ಕ್ರಿಯೇಟ್ ಮಾಡಿದಾಗ ಎಂ ಎಂ ಟಿವಿ ಅವರು ಸ್ವಲ್ಪ ಕ್ರಿಯೇಟಿವ್ ಆಗಿ ಥಿಂಕ್ ಮಾಡಿ ಅವರೊಂದು ಕಂಟೆಂಟ್ ಅನ್ನ ಜನರೇಟ್ ಮಾಡ್ತಾರೆ. ಕಿಚನ್ ಅಲ್ಲಿ ಈ ತರ ಆಗಿದೆ ಅಂತ ಅಂದ್ಬಿಟ್ಟು ಅದನ್ನ ಲೈವ್ ನ್ಯೂಸ್ ಕೊಡೋ ತರ ಸ್ವಲ್ಪ ಫನ್ ಅನ್ನ ಜನರೇಟ್ ಮಾಡ್ಕೊ ಮಾಡ್ಕೊಳ್ಳೋಕ್ಕೋಸ್ಕರ, ಸ್ಕ್ರೀನ್ ಪೇಸ್ ತಗೊಳ್ಳೋದಕ್ಕೋಸ್ಕರ ಅವರೊಂದು ಆಕ್ಟಿವಿಟಿಯನ್ನ ಶುರು ಮಾಡ್ತಾರೆ. ಬಟ್ ಇಲ್ಲಿ ಡಿ ಡಿ ಟಿವಿ ಸೆಂಟ್ರಲ್ ಹೋಗಿ ಇಂಟ್ರಾಕ್ಟ್ ಮಾಡಿ ಇವರೊಂಥರ ಅದನ್ನ ಟ್ರ್ಯಾಕ್ ಅನ್ನ ಚೇಂಜ್ ಮಾಡಿ ಅದನ್ನೆಲ್ಲ ಒಂದು ಸ್ವಲ್ಪ ಸ್ಪಾಯಿಲ್ ಮಾಡಿದ್ರು ಅಂತ ಹೇಳಿದ್ರೆ ತಪ್ಪಾಗುತ್ತೆ. ಅದನ್ನ ಸ್ಪಾಯಿಲ್ ಮಾಡಬಾರ್ದಾಗಿತ್ತು ಅವರು ಡಿ ಡಿ ಟಿವಿ. ಎಸ್ಪೆಷಲಿ ಮಂಜಣ್ಣ ಬಂದು ಫಸ್ಟ್ ಇನಿಷಿಯೇಟಿವ್ ತಗೊಂಡು ಆ ತರ ಮಾಡಿದ್ದಕ್ಕೆ ಅವರು ಎಂಟ್ರಿ ಆಗಿದ್ದು. ಇವರು ಕ್ರಿಯೇಟಿವ್ ಆಗಿ ಏನಾದ್ರು ಥಿಂಕ್ ಮಾಡಿ ಆ ತರ ಮಾಡ್ಬೇಕಾಗಿತ್ತು. ಬಟ್ ಅವ್ರು ಪಾಸಿಟಿವ್ ಇರ್ಬೋದು, ನೆಗೆಟಿವ್ ಇರ್ಬೋದು, ಬಟ್ ಈ ತರ ಅದನ್ನ ಇದು ಮಾಡಬಾರ್ದಾಗಿತ್ತು ಗೇಮ್ ಅನ್ನ ಅನ್ನೋದು ನನ್ನ ಒಪಿನಿಯನ್. ಅದೆಲ್ಲ ಆದ್ಮೇಲೆ ನೆಕ್ಸ್ಟ್ ಆಚೆ ಕಡೆ ಎರಡು ಇದನ್ನ ಕ್ರಿಯೇಟ್ ಮಾಡ್ತಾರೆ, ಅಡಿಗೆ ಇದನ್ನ ಕ್ರಿಯೇಟ್ ಮಾಡ್ತಾರೆ. ಹನುಮಂತು ಮತ್ತೆ ತ್ರಿವಿಕ್ರಮ್ ಅವ್ರನ್ನ ಆಯ್ಕೆ ಮಾಡ್ಕೊಂತಾರೆ ಅಲ್ಲಿರ್ತಕ್ಕಂಥವ್ರು. ಯಾಕಂದ್ರೆ ಅವ್ರಿಗೆ ಅಡಿಗೆ ಬರೋದಿಲ್ಲ ಅಂತ ಅಂದ್ಬಿಟ್ಟು ಅವ್ರು ಹೆಡ್ಫೋನ್ಸ್ ಅನ್ನ ಹಾಕೊಂಡಿರ್ತಾರೆ, ಆ ಮ್ಯೂಸಿಕ್ ಅನ್ನ ಕೇಳ್ತಾ ಇರುತ್ತೆ. ಆಚೆ ಕಡೆ ನಿಂತ್ಕೊಂಡಿರೋರು ಎಕ್ಸ್ಪ್ಲೈನ್ ಮಾಡ್ಬೇಕಾಗುತ್ತೆ, ಉಪ್ಪು ಹಾಕು, ಖಾರ ಹಾಕು, ಈ ತರ ಮಾಡು, ಆ ತರ ಮಾಡು, ಎಕ್ಸ್ಪ್ಲೈನ್ ಮಾಡ್ಬೇಕಾಗತ್ತೆ. ಬಟ್ ಅದು ಅವ್ರಿಗೇನು ಕೇಳಿಸೋದಿಲ್ಲ, ಬಟ್ ಅವ್ರು ಅರ್ಥ ಮಾಡ್ಕೊಂಡು ಮಾಡ್ಬೇಕಾಗುತ್ತೆ. ನಿಜವಾಗ್ಲೂ ಇಲ್ಲಂತೂ ಶಿಶಿರ್ ಯಾರು ನಮ್ಮ ಹನುಮಂತು ಮತ್ತೆ ತ್ರಿವಿಕ್ರಮ್ ಅವರು ಸಖತ್ತಾಗಿ ಮಾಡಿದ್ರು ಅಂತ ಹೇಳ್ಬೋದು ಗುರು. ಇಬ್ಬರಿಗೂ ಅಡಿಗೆ ಬರಲ್ಲ, ಬಟ್ ಅವ್ರ ಎಫರ್ಟ್ಸ್ ಮಾತ್ರ ಟೂ ಗುಡ್, ಸೂಪರ್ ಅಂತ ಹೇಳ್ಬೋದು, ಸಖತ್ ಅಂತ ಹೇಳ್ಬೋದು. ಇಬ್ಬರದು ಅಷ್ಟೇ ಎಫರ್ಟ್ಸು. ಇಲ್ಲಿ ಉಸ್ತುವಾರಿಯಾಗಿ ಮೋಕ್ಷಿತ ಮತ್ತೆ ನಮ್ಮ ಸುರೇಶ್ ಅಣ್ಣ ಇಬ್ರು ಇರ್ತಾರೆ. ಇಲ್ಲಿ ನಿಜವಾಗ್ಲೂ ಹನುಮಂತು ಸ್ವಲ್ಪ ಅವರೇ ಹೇಳ್ತಾ ಇದ್ರು, ಒಪ್ಕೋತಾ ಇದ್ರು, ಚೆನ್ನಾಗಿ ಟೇಸ್ಟ್ ಅನ್ನ ಇತ್ತು ಅಂತ ಅಂದ್ಬಿಟ್ಟು ಒಪ್ಕೊಂಡ್ರು, ಎಲ್ಲರೂ ತಿಂತಾ ಇದ್ರು. ಬಟ್ ಆದ್ರೂ ಕೂಡ ಇಲ್ಲಿ ವಿನ್ ಅನ್ನೋದು ಬಂದು ತ್ರಿವಿಕ್ರಮ್ ಟೀಮ್ಗೆ ಕೊಡ್ತಾರೆ. ಇಲ್ಲಿ ಮೋಕ್ಷಿತ ಅವರು ಸ್ವಲ್ಪ ಜೆನ್ಯೂನ್ ಆಗಿ ಅವರು ಮಾರ್ಕ್ಸ್ ಅನ್ನ ಕೊಟ್ರು. ಸುರೇಶ್ ಅಣ್ಣ ಬಂದು ಬಯಾಸ್ಡ್ ಆಗಿ ಕೊಟ್ರೇನೋ ಅಂತ ನನ್ಗೆ ಅನಿಸ್ತು ಗುರು. ನಿಜವಾಗ್ಲೂ ಹೆಂಗಿದ್ರೆ ಹಂಗ್ ಕೊಡ್ಬೇಕಾಗಿತ್ತು. ಟೇಸ್ಟ್ ಅನ್ನ ನೋಡಿದ್ರು, ಬಟ್ ಅವ್ರೊಂಥರ ಅವರಲ್ಲಿ ಜಿದ್ದಿದೆ ಗುರು, ನನ್ಗೆ ಅನಿಸ್ತಾ ಇದೆ ನಮ್ ಟೀಮನ್ನು ನಾವು ಗೆಲ್ಸ್ಕೋಬೇಕು ಅನ್ನೋ ತರ ಜಿದ್ದಿದೆ. ನೋಡ್ಬೇಕಿದೆ ಎಲ್ಲೋಗಿ ನಿಂತ್ಕೊಳ್ಳುತ್ತೆ ಏನು ಅಂತ. ಆಸ್ ಆಫ್ now ನನ್ಗೇನ್ ಅನಿಸ್ತು ಅಂತಂದ್ರೆ ಎರಡನೇ ರೌಂಡ್ ಅಲ್ಲಿ ಎಂ ಎಂ ಟಿವಿ ಚೆನ್ನಾಗಿ ಮಾಡಿದ್ರು ಅಂತ ಅನಿಸ್ತು ನನಗೆ. ಆ ಶೇಪ್ ಆಗಿರ್ಬೋದು, ಆ ಸಮೋಸ ಇದಾಗಿರ್ಬೋದು, ಟೇಸ್ಟ್ ನಾವು ನೋಡಕ್ಕಾಗಲ್ಲ, ಅಲ್ಲಿರೋ ತಿಂದು ಹೇಳಿರೋದ್ರ ಪ್ರಕಾರ ತಗೊಂಡ್ರೆ ಚೆನ್ನಾಗಿತ್ತು ಅಂತ ನನ್ನ ಒಪಿನಿಯನ್ನು. ಎಂ ಎಂ ಟಿವಿಗೆ ಒಂದು ಸ್ಲೈಟ್ ಎಡ್ಜ್ ಕೊಡಬೇಕಾಗಿತ್ತು ಅನ್ನೋದು ನನ್ನ ಒಪಿನಿಯನ್. ಬಟ್ ಆದ್ರೆ ಅಲ್ಲಿ ಅವರು ಅವ್ರಿಗೆ ಅನ್ಸಿದ್ದ ಡಿಫ್ರೆಂಟ್ ವೇನಲ್ಲಿ ಅವರು ಇದು ಮಾಡ್ಕೊಂಡು ಇದು ಮಾಡ್ತಾರೆ. ಎರಡೂ ಇದರಲ್ಲಿ ಓವರ್ ಆಲ್ ಆಗಿ ನೋಡಿದ್ರೆ ಎರಡೂ ಟೀಮು ಕೂಡ ಸಖತ್ತಾಗಿ ಪರ್ಫಾರ್ಮೆನ್ಸ್ ಮಾಡ್ತಾ ಇದೆ. ಪರ್ಫಾರ್ಮೆನ್ಸ್ ವೈಸ್ ನೋಡ್ಕೊಂಡ್ರೆ ಸ್ವಲ್ಪ ಡಿ ಡಿ ಟೀಮ್ಗೆ ಜಾಸ್ತಿ ಕೊಡಬೇಕು, ಚೆನ್ನಾಗಿ ಎಫರ್ಟ್ ಆಗ್ತಾ ಇದ್ದಾರೆ. ಬಟ್ ಎಂ ಎಂ ಟಿವಿ ಅವರು ಸ್ವಲ್ಪ ಚೆನ್ನಾಗಿ ತಲೆ ಉಪಯೋಗಿಸಿ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಈ ಎರಡು ಟೀಮಲ್ಲಿ ನಿಮ್ಮ ಫೇವರೇಟ್ ಯಾರು ಅಂತ ಈ ವಿಡಿಯೋ ಕೆಳಗಡೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Until take care, bye bye, ನಮಸ್ತೆ.